Friends, kartet 2024 ಅಂದರೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ಕ್ಕೆ ಆನ್ಲೈನಲ್ಲಿ ಅರ್ಜಿ ಪ್ರಾರಂಭವಾಗಿದೆ. ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಯಾರನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವ್ರು ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ಇಂಥ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ನೀವು ನಿಮ್ಮ ಮನೆಯಲ್ಲೇ ನಿಮ್ಮ ಮೊಬೈಲಲ್ಲೇ ನೋಡ್ಬೋದು. ಫ್ರೆಂಡ್ಸ್, ನಾನು ಹೇಳಿದ ಹಾಗೆ kartet 2024 ಪರೀಕ್ಷೆಗೆ ಆನ್ಲೈನಲ್ಲಿ ಅರ್ಜಿ ಪ್ರಾರಂಭವಾಗಿದೆ 15 ಏಪ್ರಿಲ್ 2024ರಿಂದ. ಹಾಗೂ ಇದನ್ನು ಅಪ್ಲೈ ಮಾಡುವ ಒಂದು ಕೊನೆಯ ದಿನಾಂಕ ಬಂದು 15 ಮೇ 2024ವರೆಗೆ ಇರುತ್ತೆ. ಅದೇ ಥರ ಇದೊಂದು ಪರೀಕ್ಷೆ ದಿನಾಂಕ 30ನೇ ಜೂನ್ 2024ಕ್ಕೆ ಪರೀಕ್ಷೆ ಇರುತ್ತದೆ. ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿದ್ದ ಹಾಗೆ ಇದರಲ್ಲಿ ಎರಡು ಪೇಪರ್ಸ್ ಇರುತ್ತೆ. ಒಂದು ಪೇಪರ್ 1 ಪ್ಲಸ್ ಪೇಪರ್ 2. ಪೇಪರ್ 1 ಅಂದರೆ TCH, D.Ed, PUC ನಂತರ D.Ed ಅಥವಾ TCH ಮಾಡಿದವರಿಗೆ ಪೇಪರ್ 1 1 to 5 eligible ಆಗ್ತಾರೆ. ನಂತರ 6 to 8ಗೆ ಪೇಪರ್ 2 ಅಂದರೆ ಯಾರು BA B.Ed, ನಂತರ BSc B.Ed, ಆಮೇಲೆ ಡಿಗ್ರಿ D.Ed, degree TCH ಮಾಡಿರ್ತಾರೋ ಅಂಥವರಿಗೆ ಪೇಪರ್ 2 6 to 8ಗೆ ಅವರು ಎಲಿಜಿಬಲ್ ಆಗ್ತಾರೆ. ಸೊ ಫ್ರೆಂಡ್ಸ್, ಇದು ನಾನು ಹೇಳಿದ ಹಾಗೆ 30ನೇ ಜೂನು ಎಕ್ಸಾಮ್ ಇರುತ್ತೆ. ಮಾರ್ನಿಂಗ್ ಸೆಷನ್ ಏನಿರುತ್ತೆ 9:30ರಿಂದ ಪೇಪರ್ 1 ಇರುತ್ತೆ, ಮಧ್ಯಾಹ್ನ 2 ಗಂಟೆಯಿಂದ ಪೇಪರ್ 2 ಇರುತ್ತೆ. ನಂತರ ಇದನ್ನು ಅಪ್ಲೈ ಮಾಡಲು ನೀವು schooleducation.kar.nic.in ಅನ್ನು ವಿಸಿಟ್ ಮಾಡಿ. ಅಲ್ಲಿ ನೋಟಿಫಿಕೇಷನ್ ಎಲ್ಲ ಇದೆ, ಡೀಟೇಲ್ಸ್ ಎಲ್ಲ ನೀವು ಓದ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೇನೆ, ಅಲ್ಲೂ ನೀವು ನೋಡಬಹುದು. ನಂತರ ಈ ಪೇಪರ್ 1ನ್ನು ಅಪ್ಲೈ ಮಾಡಲು ಫೀ ಆನ್ಲೈನ್ ಪೇಮೆಂಟು ಜನರಲ್ಲು 2A 2B 3A 3Bಗೆ ಯಾವುದಾದ್ರೂ ಒಂದು ಪೇಪರಿಗೆ ಅಪ್ಲೈ ಮಾಡಲು 700, ನಂತರ ಎರಡು ಪೇಪರಿಗೆ ಅಪ್ಲೈ ಮಾಡಲು 1000 ರೂಪಾಯಿ ಇರುತ್ತೆ. ನಂತರ SC ST ಹಾಗೂ ಕೆಟಗರಿ 1ಗೆ ಯಾವುದಾದ್ರೂ ಒಂದು ಪೇಪರಿಗೆ 350 ರೂಪಾಯಿ ಇರುತ್ತೆ. ನಂತರ ಎರಡು ಪೇಪರ್ ಅಪ್ಲೈ ಮಾಡಲು 500 ರೂಪಾಯಿ ಇರುತ್ತೆ. ಇದನ್ನು ಅಪ್ಲೈ ಮಾಡಲು ನೀವು ನಿಮ್ಮ ನಿಯರೆಸ್ಟ್ ಅಂದರೆ ಹತ್ತಿರದ ಯಾವುದಾದ್ರೂ ಒಂದು ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಅಪ್ಲೈ ಮಾಡಬಹುದು. ಇದರ ಒಂದು ಅಪ್ಲೈ ಮಾಡಲು ಮುಖ್ಯವಾದ ದಾಖಲಾತಿ ಅಂದರೆ ಡಾಕ್ಯುಮೆಂಟ್ಸ್ ಅಂದರೆ ನಿಮ್ಮ SLC marks card, PUC marks card, degree marks card, ನಂತರ B.Ed marks card, D.Ed marks card, ನಿಮ್ಮ ಆಧಾರ್ ಕಾರ್ಡ್, ಕ್ಯಾಸ್ಟ್ ಇನ್ಕಮ್ ಫೋಟೋ ಹಾಗೂ ಸಿಗ್ನೇಚರ್ ಬೇಕಾಗುತ್ತೆ. ಇದೆಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗಿ ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರಲ್ಲಿ ನೀವು ಇದನ್ನು ಅಪ್ಲೈ ಮಾಡ್ಬೋದು. ಇದು ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಅಪ್ಲೈ ಮಾಡ್ತಾರೆ ಅಂತ ನಾನು ನನ್ನ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ತರ್ತೇನೆ. ಇಲ್ಲಿವರೆಗೆ ಹೊಸ ಅಪ್ಡೇಟ್ ಏನಂದರೆ kartet application ಶುರುವಾಗಿದೆ. ಅದರ ಒಂದು ಸ್ಟಾರ್ಟಿಂಗ್ ಡೇಟ್ 15 ಏಪ್ರಿಲ್ 2024ರ ಶುರುವಾಗಿದೆ ಮತ್ತು ಕೊನೆಯ ದಿನಾಂಕ ಬಂದು 15 ಮೇ 2024 ತನಕ ಇರುತ್ತೆ. ಮತ್ತು ಎಕ್ಸಾಮಿನೇಷನ್ ಡೇಟ್ ಏನಿದೆ ಅದು 30ನೇ ಜೂನ್ 2024 ತನಕ ಇರುತ್ತೆ. ಇದನ್ನು ಅಪ್ಲೈ ಮಾಡಲು ನೀವು schooleducation.kar.nic.inಗೆ ವಿಸಿಟ್ ಮಾಡಿ. ಸೊ ಸ್ನೇಹಿತರೆ, I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ. ಯೂಸ್ಫುಲ್ ಆದರೆ ಇದನ್ನು ಲೈಕ್ ಮತ್ತು ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಇಂಥದ್ದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ನಿಮ್ಮ ಮುಂದೆ ಪ್ರತಿದಿನ ಬರುತ್ತೆ. ನನ್ನ ಮುಂದಿನ ವಿಡಿಯೋದಲ್ಲಿ ಹೊಸ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ thank you, thank you for watching.